ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಇಂದಿನ ವಿಷಯ ಗಣಿತ ಹತ್ತನೇ ಕ್ಲಾಸು ಸಮಾಂತರ ಶ್ರೇಢಿ ಐದನೇ ಚಾಪ್ಟರ್ ಹೊಸ ಟೆಕ್ಸ್ಟ್ ಬುಕ್ ಮುಖಾಂತರ ಮುಂದಿನ ಲೆಕ್ಕ ನೋಡೋಣ. Class ten maths ಸಮಾಂತರ ಶ್ರೇಢಿ exercise five point one fourth main fourth problem. ಸಮಾಂತರ ಶ್ರೇಣಿಗಳಾಗಿವೆ. ಸಮಾಂತರ ಶ್ರೇಣಿಗಳಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಅದರ ಮುಂದಿನ ಮೂರು ಪದಗಳನ್ನು ಬರೆಯಿರಿ. ಸೊ ವ್ಯತ್ಯಾಸ D equal to A two minus A one, A two six minus A one minus ten. D equal to minus six minus minus plus ten. So plus ten ಒಳಗೆ ಮೈನಸ್ ಸಿಕ್ಸ್ ಮೈನಸ್ ಮಾಡಿದ್ರೆ ಪ್ಲಸ್ ಫೋರ್ ಆನ್ಸರ್ ಬರ್ತದೆ. ಅದೇ ರೀತಿ ಮುಂದಿನ ವ್ಯತ್ಯಾಸ D equal to A three minus A two ಮಾಡಿದಾಗ A three minus two minus A two minus six into bracket minus six minus two minus minus plus six plus six ಒಳಗೆ ಮೈನಸ್ ಟು ಮೈನಸ್ ಮಾಡಿದಾಗ ಪ್ಲಸ್ ಫೋರ್ ಆನ್ಸರ್ ಬರ್ತದೆ. ಅದೇ ರೀತಿ ಮುಂದಿನ ವ್ಯತ್ಯಾಸ D equal to A four minus A three, A four two minus A three minus two, two minus minus plus two, plus two plus two plus four. So ಸಮಾಂತರ ಶ್ರೇಣಿಯಲ್ಲಿ ವ್ಯತ್ಯಾಸಗಳು ಸಮವಾದಾಗ ಇದು ಸಮಾಂತರ ಶ್ರೇಣಿ ಆಗಿರುತ್ತದೆ. ಸೊ ಆದ್ದರಿಂದ ಇದು ಒಂದು ಇದು ಸಮಾಂತರ ಶ್ರೇಣಿ ಆಗಿದೆ. ಸೊ ವ್ಯತ್ಯಾಸ ಎಲ್ಲ ಕಡೆ ನಾಲ್ಕಿದೆ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗಿದೆ. ಈಗ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ. ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು ಮೂರು ಪದಗಳು A one, A two, A three, A four ಕೊಟ್ಟಾರೆ. A five equal to A four plus D. A four ಅಂದರೆ ಎರಡು ಪ್ಲಸ್ ಡಿ ವ್ಯತ್ಯಾಸ ನಾಲ್ಕು. ಸೊ ಆನ್ಸರ್ ಎರಡು ಪ್ಲಸ್ ನಾಲ್ಕು ಆರು. ಅದೇ ರೀತಿ A six A five plus D, A five six ವ್ಯತ್ಯಾಸ ಡಿ ನಾಲ್ಕು, ಸಿಕ್ಸ್ ಪ್ಲಸ್ ಫೋರ್ ಟೆನ್. ಅದೇ ರೀತಿ A seven A six plus D, A six plus D, A six ten ಆಯಿತು, ವ್ಯತ್ಯಾಸ ನಾಲ್ಕು, ಟೆನ್ ಪ್ಲಸ್ ಫೋರ್ ಫೋರ್ಟೀನ್. ಸಮಾಂತರ ಶ್ರೇಣಿಯ ಶ್ರೇಣಿಯ ಮುಂದಿನ ಮೂರು ಪದಗಳು ಮೂರು ಪದಗಳು ಆರು, ಹತ್ತು, ಹದಿನಾಲ್ಕು. ಈ ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು. ಈಗ ಮುಂದಿನ ಲೆಕ್ಕ ನೋಡೋಣ. Class ten maths ಸಮಾಂತರ ಶ್ರೇಣಿ exercise five point one, fourth main fifth problem. Exercise five point one fourth main fifth problem. ಸಮಾಂತರ ಶ್ರೇಣಿಗಳಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಮುಂದಿನ ಮೂರು ಮೂರು ಪದಗಳನ್ನು ಬರೆಯಿರಿ. ಪ್ರಶ್ನೆ. ಸೊ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋಣ. ಮೊದಲ ಸಾಮಾನ್ಯ ವ್ಯತ್ಯಾಸ D equal to A two minus A one, A two three plus root two minus three, minus three plus three cancel ಆಗಿ ಕೇವಲ ರೂಟ್ ಟು ಉಳಿತದೆ. ಅದೇ ಥರ ಮುಂದಿನ ವ್ಯತ್ಯಾಸ D equal to A three minus A two, A three ಅಂದರೆ three plus two root two, three plus two root two minus minus three plus root two, three plus two root two plus minus minus plus minus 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 root two plus three minus three ಹೋಯಿತು. ಟೂ ರೂಟ್ ಟು ಒಳಗೆ ಒನ್ ರೂಟ್ ಟು ಮೈನಸ್ ಆದರೆ ಏನೂ ಇಲ್ಲಿದ್ರೆ ಒಂದಿರುತ್ತದೆ. ಟೂ ರೂಟ್ ಟು ಒಳಗೆ ಒನ್ ರೂಟ್ ಟು ಹೋದರೆ ಓನ್ಲಿ ಕೇವಲ one root two, one root two ಬರೆಯುವುದಿಲ್ಲ, ಅದಕ್ಕೆ ರೂಟ್ ಟು ಬರೆಯಬಹುದು. ಅದೇ ಥರ ಮುಂದಿನ ವ್ಯತ್ಯಾಸ D equal to A four minus A three, A four three plus three root two minus into bracket three plus two root two. ವ್ಯತ್ಯಾಸ three plus three root two as it is, plus minus minus three plus minus minus two root two, minus three plus three cancel ಆಯಿತು. ತ್ರೀ ರೂಟ್ ಒಳಗೆ ಟೂ ರೂಟ್ ಟು ಹೋದರೆ ಕೇವಲ ರೂಟ್ ಟು, ವ್ಯತ್ಯಾಸ ರೂಟ್ ಟು. ಇಲ್ಲಿ root two root two root two ವ್ಯತ್ಯಾಸ ಸೇಮ್ ಸ್ಥಿರವಾಗಿ ಬಂತು. ಆದ್ದರಿಂದ ಇದು ಸಮಾಂತರ ಶ್ರೇಣಿಯಾಗಿದೆ. ಇದು ಸಮಾಂತರ ಶ್ರೇಢಿ ಆಗಿದೆ. ಇದೊಂದು ಸಮಾಂತರ ಶ್ರೇಣಿಯಾಗಿದೆ. ವ್ಯತ್ಯಾಸ ರೂಟ್ ಟು ಸ್ಥಿರವಾಗಿದೆ. ಈಗ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ. ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು. ಮುಂದಿನ ಮೂರು ಪದಗಳು A five equal to A four plus D. A four ಅಂದರೆ three plus three root two plus ವ್ಯತ್ಯಾಸ ಡಿ ರೂಟ್ ಟು. ತ್ರೀಗೆ ತ್ರೀ ಬರೀರಿ, ಇಲ್ಲಿ ಏನಕ್ಕೂ ಒನ್ ಇರುತ್ತದೆ. Three plus one four root two, three plus four root two. ನಂತರ A six A five plus D, A five three plus four root two, D ವ್ಯತ್ಯಾಸ ರೂಟ್ ಟು.
A five A four plus D three plus three root two plus root two three three plus one, ಇಲ್ಲಿ ಏನಕ್ಕೂ ಒನ್ ಇರುತ್ತದೆ, one three plus one four root two. ಅದೇ ಥರ A six A five plus D, A five means three plus four root two, D ವ್ಯತ್ಯಾಸ ಎರಡು, ತ್ರೀಗೆ ತ್ರೀ, ಫೋರ್ ಪ್ಲಸ್ ಒನ್ ಇಲ್ಲಿ ಏನಕ್ಕೂ ಒಂದು ಇರ್ತದೆ, four plus one five root two. ಅದೇ ಥರ A seven A six plus D, A six three plus five root two, D ವ್ಯತ್ಯಾಸ ರೂಟ್ ಟು, ತ್ರೀಗೆ three, six plus one five plus one six root two. So ಮುಂದಿನ ಮೂರು ಪದಗಳು ಕಂಡುಹಿಡಿದಿದ್ದೇವೆ, ಬರೆಯೋಣ. ಮುಂದಿನ ಮೂರು ಪದಗಳು ಒಂದನೇದು three plus four root two ಒಂದು, three plus five root two ಒಂದು, three plus six root two ಒಂದು. ಇವು ಮುಂದಿನ ಮೂರು ಪದಗಳು. ಸೊ ಇದರ ನಂತರ ಮುಂದಿನ ಲೆಕ್ಕ ನೋಡೋಣ. Class tenth maths ಸಮಾಂತರ ಶ್ರೇಣಿ ಐದನೇ chapter exercise five point one fourth main six problem. ಸಮಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಅದರ ಮುಂದಿನ ಮೂರು ಪದಗಳನ್ನು ಬರೆಯಿರಿ. ಸೊ ಮೊದಲು ವ್ಯತ್ಯಾಸ ಕಂಡುಹಿಡಿಯೋಣ. D equal to A two minus A one, A two zero point two minus zero point two, zero point twenty two minus zero point two ಇದರೊಳಗೆ ವ್ಯತ್ಯಾಸ ಕಂಡುಹಿಡಿಯೋಣ. So zero point twenty two ಒಳಗೆ ಜೀರೋ ಪಾಯಿಂಟ್ ಟೂ ಮೈನಸ್ ಮಾಡಿದಾಗ ಝೀರೋ ಝೀರೋ ಟೂ. ಸೊ ಉತ್ತರ ಝೀರೋ ಪಾಯಿಂಟ್ ಝೀರೋ ಟೂ. ಅದೇ ಥರ ಮುಂದಿನ ವ್ಯತ್ಯಾಸ D equal to A three minus A two, A three ಅಂದರೆ zero point two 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 minus zero point twenty two. So zero point two two ಒಳಗೆ zero point twenty two minus ಮಾಡೋಣ. Zero point two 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 divide by minus zero point two two, zero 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 two. So ಉತ್ತರ zero point zero zero two. So ಅದೇ ಥರ ಮುಂದಿನ ವ್ಯತ್ಯಾಸ A four minus A three zero point two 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 minus zero point two two two. So ವ್ಯತ್ಯಾಸ so zero point two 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 ಒಳಗೆ so zero point two two minus ಮಾಡಿದಾಗ so zero point zero zero two ಉತ್ತರ ಬರ್ತದೆ. So zero point zero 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 two ಉತ್ತರ ಬರ್ತದೆ. ನೋಡಿ, ಇಲ್ಲಿ ವ್ಯತ್ಯಾಸ ಸ್ಥಿರವಾಗಿಲ್ಲ. ಸೊ ವ್ಯತ್ಯಾಸ ಬೇರೆ ಬೇರೆ ಬಂದಿದೆ. ಸೊ ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ. ಇದು ಸಮಾಂತರ ಶ್ರೇಢಿ ಅಲ್ಲ, ಯಾಕಂದರೆ ವ್ಯತ್ಯಾಸ ಬೇರೆ ಬೇರೆ ಬಂದಿದೆ. ಈಗ ಮುಂದಿನ ಲೆಕ್ಕ ನೋಡೋಣ. Class tenth maths ಸಮಾಂತರ ಶ್ರೇಢಿ ಚಾಪ್ಟರ್ ಐದು, exercise five point one, exercise five point one fourth main seventh problem. ಸಮಾಂತರ ಶ್ರೇಣಿಗಳಾದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಮುಂದಿನ ಮೂರು ಪದಗಳನ್ನು ಬರೆಯಿರಿ. ಸೊ ಮೊದಲು ವ್ಯತ್ಯಾಸ ಕಂಡುಹಿಡಿಯೋಣ. D equal to A two minus A one. A two ಅಂದರೆ minus four into minus zero. So minus four ಒಳಗೆ ಮೈನಸ್ ಝೀರೋ ಮಾಡಿದ್ರೆ ಮೈನಸ್ ಫೋರ್ ಆನ್ಸರ್ ಬರುತ್ತೆ. ಅದೇ ಥರ ಮುಂದಿನ ವ್ಯತ್ಯಾಸ D equal to A three minus A two. A three ಅಂದರೆ ಮೈನಸ್ ಎಂಟು minus minus four, minus eight minus minus plus four. So minus eight ಒಳಗೆ ಪ್ಲಸ್ ಫೋರ್ ಮೈನಸ್ ಮಾಡಿದ್ರೆ ಮೈನಸ್ ಫೋರ್ ಉತ್ತರ ಬರುತ್ತೆ. ಅದೇ ಥರ ಮುಂದಿನ ವ್ಯತ್ಯಾಸ D equal to A four minus A three, A four minus twelve minus A three minus ಎಂಟು. ಸೊ ವ್ಯತ್ಯಾಸ minus twelve minus minus plus eight. So minus twelve ಒಳಗೆ ಪ್ಲಸ್ ಏಯ್ಟ್ ಮೈನಸ್ ಮಾಡಿದ್ರೆ ಮೈನಸ್ ಫೋರ್. ಸೊ ವ್ಯತ್ಯಾಸ minus four minus four minus four ಬಂದಿದೆ. ಸೊ ಇಲ್ಲಿ ವ್ಯತ್ಯಾಸ ಸ್ಥಿರವಾಗಿದೆ. ಸೊ ಅದರಿಂದದು ಸಾಮಾನ್ಯ ವ್ಯತ್ಯಾಸ, ಇದು ಒಂದು ಸಮಾಂತರ ಶ್ರೇಣಿ ಆಗಿದೆ. ಇದು ಸಮಾಂತರ ಶ್ರೇಢಿ ಆಗಿದೆ. D equal to minus four answer. So ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ. ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು ಮುಂದಿನ ಮೂರು ಪದಗಳು A five equal to A four plus D. A four ಅಂದರೆ ಮೈನಸ್ ಟ್ವೆಲ್, ವ್ಯತ್ಯಾಸ ಡಿ ಈಕ್ವಲ್ ಟು ಕಂಡುಹಿಡಿದ್ದೇವೆ R D minus four. Minus twelve plus minus minus four, minus twelve minus four minus sixteen. ಅದೇ ಥರ A six A five plus D, A five means minus sixteen plus D minus four, minus sixteen plus minus minus four, minus sixteen minus four minus twenty. A seven A six plus D, A six minus twenty, D ವ್ಯತ್ಯಾಸ minus four, minus twenty plus minus minus, so minus twenty minus four minus twenty four. ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು ಕಂಡುಹಿಡಿದಿದ್ದೇವೆ, ಬರೆಯೋಣ. ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು ಮೈನಸ್ ಹದಿನಾರು, ಮೈನಸ್ ಇಪ್ಪತ್ತು, ಮೈನಸ್ ಇಪ್ಪತ್ತ್ನಾಲ್ಕು. ಇವು ಮುಂದಿನ ಮೂರು ಪದಗಳು. ಈಗ ಮುಂದಿನ ಪ್ರಶ್ನೆ ನೋಡೋಣ. Class ten maths ಸಮಾಂತರ ಶ್ರೇಢಿ ಐದನೇ chapter exercise five point one ಸ ನಾಲ್ಕನೇ ಲೆಕ್ಕ. ಸಮಾಂತರ ಶ್ರೇಣಿಗಳಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯುವುದು. So fourth main eighth problem minus ಒಂದೆರಡು ಅಂಶ ಒಂದೆರಡು ಅಂಶ ಒಂದೆರಡು ಅಂಶ ಒಂದೆರಡು ಅಂಶ. ಸೊ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ, ವ್ಯತ್ಯಾಸ ಕಂಡುಹಿಡಿಯೋಣ ಮೊದಲು. So D equal to A two minus A one, A two minus one by two minus into bracket one by two minus, so minus one by two minus one by two minus minus plus one by two. So ಲಸ ಎರಡು ಮೈನಸ್ ಒಂದು ಪ್ಲಸ್ ಒಂದು, zero by two means answer zero. So ಉತ್ತರ ಝೀರೋ ಆಯಿತು. ಅದೇ ಥರ D equal to A three minus A two, A three minus two minus into bracket minus one by two minus one by two minus minus plus one by two. So ಲಸ ಎರಡು ಮೈನಸ್ ಒಂದು ಪ್ಲಸ್ ಒಂದು, ಮೈನಸ್ ಒಂದರೊಳಗೆ ಪ್ಲಸ್ ಒಂದು ಹೋದರೆ ಸೊನ್ನೆ, ಸೊನ್ನೆ ಬೈ ಎರಡು. So zero by two means zero. ಅದೇ ಥರ ಮುಂದಿನ ವ್ಯತ್ಯಾಸ D equal to A four minus A three, A four minus ಒಂದು ಎರಡು ಅಂಶ ಮೈನಸ್ ಇಂಟು ಬ್ರಾಕೆಟ್ ಮೈನಸ್ ಒಂದು ಎರಡು ಅಂಶ, ಎ ತ್ರೀ ಮೈನಸ್ ಒಂದು ಎರಡು ಅಂಶ ಮೈನಸ್ ಮೈನಸ್ ಪ್ಲಸ್ ಒಂದು ಎರಡು ಅಂಶ. ಸೊ ಲಸ ಎರಡು ಮೈನಸ್ ಒಂದು ಪ್ಲಸ್ ಒಂದು, ಮೈನಸ್ ಒಂದೊಳಗೆ ಪ್ಲಸ್ ಒಂದು zero by two. So zero by two means zero. ನೋಡಿ, ವ್ಯತ್ಯಾಸ ಸ್ಥಿರವಾಗಿ ಬಂದಿದೆ, ಅಂದರೆ ಮೈನಸ್ ವ್ಯತ್ಯಾಸ ಝೀರೋ ಬಂದಿದೆ. ಸೊ ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಆಗಿದೆ. ಸಾಮಾನ್ಯ ವ್ಯತ್ಯಾಸ ಡಿ ಆಗಿದೆ, ಡಿ ಈಕ್ವಲ್ ಟು ಝೀರೋ. ಇದು ಒಂದು ಸಮಾಂತರ ಶ್ರೇಣಿ, ಇದು ಸಮಾಂತರ ಶ್ರೇಣಿ ಆಗಿದೆ, ಏಕೆಂದರೆ ಡಿ ಈಕ್ವಲ್ ಟು ಝೀರೋ ಸ್ಥಿರವಾಗಿದೆ. ಸೊ ಮುಂದಿನ ಮೂರು ಪದಗಳನ್ನು ನೋಡೋಣ. ಮುಂದಿನ ಮೂರು ಪದಗಳು A five, A four plus D, A four ಅಂದರೆ ಮೈನಸ್ ಒಂದು ಎರಡು ಅಂಶ, ಡಿ ಅಂದರೆ ಝೀರೋ. ಸೊ ಜೀರೋ ಒಳಗೆ ಏನು ಕೂಡಿಸಿದ್ರೆ ಅಷ್ಟೇ ಬರುತ್ತೆ, ಮೈನಸ್ ಒಂದೆರಡು ಅಂಶ. ಅದೇ ಥರ A six, A five plus D, A five minus ಒಂದೆರಡು ಅಂಶ, ಡಿ ಅಂದರೆ zero. So minus one by two ಒಳಗೆ ಝೀರೋ ಕೂಡಿಸಿದ್ರೆ ಮೈನಸ್ ಒಂದೆರಡು ಅಂಶ ಬರುತ್ತೆ. ಅದೇ ಥರ A seven, A six plus D, A six minus ಒಂದೆರಡು ಅಂಶ, ಡಿ ವ್ಯತ್ಯಾಸ zero. So minus one by two zero ಕೂಡಿಸಿದರೆ minus one by ಟೂನೇ ಬರ್ತದೆ. ಸೊ ಅದರಿಂದ ಮುಂದಿನ ಮೂರು ಪದಗಳು ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು ಮೈನಸ್ ಒಂದು ಎರಡು ಅಂಶ, ಮೈನಸ್ ಒಂದು ಎರಡು ಅಂಶ, ಮೈನಸ್ ಒಂದು ಎರಡು ಅಂಶ ಬಂದಿದೆ. ಸೊ ಮುಂದಿನ ಲೆಕ್ಕ ನೋಡೋಣ. Class tenth maths ಸಮಾಂತರ ಶ್ರೇಢಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ಒಂದು ಫೋರ್ತ್ ಮೇನ್ ನೈನ್ ಪ್ರಾಬ್ಲಮ್ ಬಿಡಿಸೋಣ. ಸಮಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಮುಂದಿನ ಮೂರು ಪದಗಳನ್ನು ಬರೆಯೋದು. ಸೊ ಒಂದು ಮೂರು ಒಂಬತ್ತು ಇಪ್ಪತ್ತೇಳು. ಸೊ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ. ಮೊದಲಿಗೆ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋಣ. D equal to A two minus A one, A two three minus one, three minus one means two. Next ವ್ಯತ್ಯಾಸ A three minus A two, A three nine, nine minus three, nine minus three means six. ಅದೇ ಥರ ಮುಂದಿನ ವ್ಯತ್ಯಾಸ A four minus A three, A four twenty seven minus nine, twenty seven ಒಳಗೆ ನೈನ್ ಹೋದರೆ ಏಯ್ಟೀನ್. ನೋಡಿ, ಇಲ್ಲಿ ವ್ಯತ್ಯಾಸ ಬೇರೆ ಬೇರೆ ಬಂದಿದೆ. ಸೊ ಆದ್ದರಿಂದ ವ್ಯತ್ಯಾಸ ಬೇರೆ ಬೇರೆ ಬಂದಿದೆ, ಇದು ಸಮಾನ ಶ್ರೇಣಿ ಅಲ್ಲ. ಸೊ ಇದು ಸಮಾಂತರ ಶ್ರೇಣಿ ಅಲ್ಲ. ಸಮಾಂತರ ಶ್ರೇಣಿ ಅಲ್ಲ ಅಂದರೆ ಸೊ ಮುಂದಿನ ಮೂರು ಪದಗಳನ್ನು ಬರೆಯಲು ಸಾಧ್ಯವಿಲ್ಲ. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ, ವ್ಯತ್ಯಾಸ ಬೇರೆ ಬೇರೆ ಬಂದಿದೆ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಸಂಪರ್ಕಿಸಿ. ಧನ್ಯವಾದಗಳು.